ದೌರ್ಜನ್ಯ ಇಲ್ದೇ ಇರುವಂತ ಹೆಣ್ಮಕ್ಳೆಲ್ಲಿದ್ದಾರೆ ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ ದೌರ್ಜನ್ಯ ಅಂದ್ರೆ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ ನಾವು ಕೇಳ್ತೀವ ನೀ ಲೆಫ್ಟ್ ರೈಟ್ ಅಂತ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರ್ಸ್ಕೊಳ್ತೀನಿ ವರದಿಯನ್ನ ತರ್ಸ್ಕೊಳ್ತೀನಿ ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ ಪ್ರತಿ ವರದಿಯನ್ನ ನಾನು ತರ್ಸ್ಕೊಳ್ತೀನಿ ಇದು ನೋಡಿ ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ ಸಮಾಜದಲ್ಲಿ ಫಸ್ಟ್ ಆ ಮನಸ್ಥಿತಿ ಇರೋರು ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದ್ಲಾಗ್ಬೇಕು ಧರ್ಮಸ್ಥಳದಲ್ಲಿ ಕಾಣೆ ಆದವ್ರ ಧ್ವನಿ ಎತ್ತದಕ್ಕೇನೆ ನೀವು ಬೇರೆಯವ್ರದ್ದು ಕೇಳಲ್ವಾ ಅದು ಕೇಳಲ್ವಾ ಅಂತ ಹೇಳ್ತೀರಲ್ಲ ನೀವು ಲೆಫ್ಟ್ ಅಂತ ಹೇಳ್ತಾರೆ ನಾನೇ ಲೆಫ್ಟ್ ಇಸ್ಟ್ ಆಗಲಿ ಒಂದು ಹೆಣ್ಣಿಗೆ ಯಾವುದು ಲೆಫ್ಟ್ ಇರಲ್ಲ ಒಂದು ರೈಟ್ ಇರಲ್ಲ ನೀವು ಕೇಳಿದ್ರೆ ನನ್ನ ಜಾತಿ ನನ್ನ ಮತ ನನ್ನ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ ಅಲ್ ಸತ್ತವ್ರು ಯಾರು ಹಿಂದೂ ಹೆಣ್ಣು ಮಕ್ಕಳೇ ಸೊ ಅವ್ರ ಬಗ್ಗೆ ಧನ್ವಿ ಎತ್ತಬಾರ್ದಾ ಹಾಗಿದ್ರೆ ಹೇಳಿದ ತಕ್ಷಣನೇನೆ ನಾನು ಲೆಫ್ಟ್ ಆಗಿಬಿಡ್ತೀನಿ ಆಗ್ಬಿಡ್ತೀನಿ ನೀವು ಅಲ್ಲ ನಾನು ಅದು ಗೊತ್ತಾಗ್ತಾ ಇದೆ ಬಟ್ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವ ಹೆಣ್ಣಿನ ಪರ ಯಾವಾಗ್ಲೂ ನಡ್ಕೊಳ್ತೀನಿ ಅದೇ ಮತ್ತೆ ನಾನು ಇರೋದು ಸಂವಿಧಾನತ್ಮಕ ಒಂದು ಹುದ್ದೆ ಇದಕ್ಕೆ ಯಾವ್ದು ಧರ್ಮ ಇಲ್ಲ ಇದಕ್ಕೆ ಯಾವ್ದು ಜಾತಿ ಇಲ್ಲ ಇದಕ್ಕೆ ಯಾವ್ದು ಮತ ಇಲ್ಲ ಯಾವ್ದು ಲೆಫ್ಟ್ ಇಲ್ಲ ಯಾವ್ದು ರೈಟ್ ಇಲ್ಲ ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ ಬೇರೆ ಜಾತಿ ವರ್ಗದಲ್ಲಿ ದಲಿತ ಮಕ್ಕಳ ಮೇಲೆ ಆಗುದಿಲ್ವಾ ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಮಕ್ಳು ಎಲ್ಲಿದ್ದಾರೆ ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ ದೌರ್ಜನ್ಯ ಆದ್ರೆ ನೀ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ನೀ ಲೆಫ್ಟ್ ನೀ ರೈಟ್ ಅಂತ ಅದು ಮಾತಾಡೋದಿದ್ಯಲ್ಲ ಅವ್ರು ಆಕ್ಚುಲಿ ತಿಳ್ಕೋಬೇಕಾಗತ್ತೆ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ ಯಾವ್ದು ರೈಟ್ ಇಲ್ಲ ಯಾವ ಹೆಣ್ಣು ಮೇಲಾದರೂ ಅದು ದೌರ್ಜನ್ಯನೇನೆ ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರ್ಸ್ಕೊಳ್ತೀನಿ ವರದಿಯನ್ನ ತರಿಸ್ಕೊಳ್ತೀನಿ ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ ಪ್ರತಿ ವರದಿಯನ್ನ ನಾನು ತರಿಸ್ಕೊಳ್ತೀನಿ ಇದು ನೋಡಿ ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಸಾವು ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ ಯಾರೇ ಮಾತಾಡಿದ್ರು ಆಯೋಗ ಅವರಿಗೆ ಸೂಕ್ತ ಸಮನ್ಸ್ ಮಾಡ್ತೀವಿ ಮತ್ತೆ ಅವರಿಂದ ಆತರ ಮಾತಾಡಿದ್ರು ಅಂತ ಸಹ ಉತ್ತರ ಬಂದಿದೆ ಆಗ್ತದೆ ಪ್ರತಿಭಟನೆ ಸಂದರ್ಭದಲ್ಲಿ ಹಾ ಹಾ ಗೊತ್ತ ಗೊತ್ತಿದೆ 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 ಅದನ್ನ ಆಯೋತ್ತಿನಿಂದ ಅವರಿಗೆ ಪತ್ರವನ್ನು ಕಳಿಸಿದೀವಿ ಆ ತರ ಮಾತಾಡಿರೋದು ಯಾಕೆ ಅದಕ್ಕೆ ಪುತ್ರನೂ ಸಹ ಅವ್ರು ಕೊಡಬೇಕು ನೋಡಿ ಸಮಾಜದಲ್ಲಿ ಫಸ್ಟ್ ಆ ಮನಸ್ಥಿತಿ ಇರೋರು ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗ್ಬೇಕಾಗಿದೆ ನನ್ನನ್ನ ಪ್ರಶ್ನೆ ಮಾಡಿದ್ರೆ ನಾನು ಹೇಳೋದೇ ಇದು ಸರ್ಕಾರ ಕಾನೂನು ಪೊಲೀಸು ಎಲ್ಲ ಇದೆ ಆದರೆ ಬದಲಾಗ್ಬೇಕಾಗಿರೋದು ಸಮಾಜ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾಗಬೇಕು